ಮಟನ್ ಸಾರು, ಮಟನ್ ಕೈಮಾ ಉಂಡೆ. ಹಲೋ ವಿವರ್ಸ್, ಇವತ್ತಿನ ರೆಸಿಪಿ ಮಟನ್ ಸಾರು. ಮಟನ್ ಸಾರು ಜೊತೆ ಕೈಮಾ ಉಂಡೆ ಕೂಡ ಹಾಕಿ ಮಾಡುವಂಥ ಮಟನ್ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತೊಡೆ ಮಾಂಸನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೈಮಾಗೆ, ಕೈಮಾ ಉಂಡೆಗೆ. ಇಲ್ಲಿ ಮಟನ್ ಇದೆ. ಮಟನ್ ಸಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದೆರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ, ಸಣ್ಣ ಕಟ್ ಮಾಡಿರೋಂಥ ನಾಟಿ ಈರುಳ್ಳಿ, ಜೊತೆಗೇನೆ ಮಟನ್ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮಟನ್ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ. ಮಟನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಮಟನ್ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಮಸಾಲೆ ಕೂಡ ರುಬ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಒಂದು ಮಸಾಲೆ ತೆಂಗಿನ ಮಸಾಲೆ, ಕೈಮಾಗೂ ಬೇಕಾಗುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ತೆಂಗಿನಕಾಯಿನ. ಇದು ಮಸಾಲೆ ಸಾರಿಗೆ ಕಾಳುಮೆಣಸು ಒಂದು ಅರ್ಧ ಸ್ಪೂನಷ್ಟು, ಮೂರು ಏಲಕ್ಕಿ, ಚಕ್ಕೆ ಒಂದು ನಾಲ್ಕು ಲವಂಗ, ಸ್ವಲ್ಪ ಸೋಂಪು, ಒಂದು ಸ್ಪೂನಷ್ಟು ಗಸಗಸೆ. ಇದೊಂದು ತೆಂಗಿನ ಮಸಾಲೆ ಸಾರಿಗೆ. ಈಗ ಇದಕ್ಕೆ ಟೊಮೊಟೊ ಮಸಾಲೆಗೆ ನಾಟಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಸಣ್ಣದು ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಪುದೀನ, ಖಾರಕ್ಕೆ ತಕ್ಕಾಗೆ ಮೆಣಸಿನ್ಕಾಯಿ. ಎರಡು ಮಸಾಲೆನೂ ರುಬ್ಕೊಳ್ತಾ ಇದ್ದೀನಿ. ಎರಡು ಮಸಾಲೆನೂ ರುಬ್ಕೊಂಡಿದ್ದೀನಿ. ಈ ಕಾಯಿ ಮಸಾಲೆಗೆ ಯಾವ್ಯಾವ ಮಸಾಲೆ ಹಾಕಿದ್ದೀನಿ ಅದೇ ಮಸಾಲೆನ ಒಂದೆರಡು ಮೆಣಸಿನ್ಕಾಯಿ ಸೇರಿಸ್ಕೊಂಡು ಕೈಮಾ ಉಂಡೆಗೆ ರುಬ್ಬಿ ಹಾಕ್ತಾಯಿದ್ದೀನಿ. ಇಲ್ಲಿ ಮಟನ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿರೋಂಥ ಟೊಮೊಟೊ ಮಸಾಲೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಹುರ್ಕೊಳ್ಬೇಕು ಮಟನ್ ಜೊತೆ ಸೇರಿಸಿ. ಈಗ ತೆಂಗಿನ ಮಸಾಲೆ ಹಾಕ್ತಾಯಿದ್ದೀನಿ. ಇಷ್ಟು ಮಸಾಲೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಸಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಮಟನ್ ಸಾರಿಗೆ ಕೈಮಾ ಉಂಡೆನೂ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ತಾ ಇದ್ದೀನಿ.
ಕೈಮಾ ಉಂಡೆಗೂ ಸೇರಿಸಿ ನೀರು ಹಾಕಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕಸೂರಿ ಮೆಥಿ. ಕುಕ್ಕರ್ ಕ್ಲೋಸ್ ಮಾಡಿ ಒಂದು ಮೂರು ವಿಸಲ್ ತೆಗಿತಾ ಇದ್ದೀನಿ. ಮಟನ್ ಕೈಮಾ ಎಲ್ಲ ಈ ಥರ ರುಬ್ಬಿ ಅದಕ್ಕೆ ನಾನು ತೋರಿಸಿದಂಥ ತೆಂಗಿನ ಮಸಾಲೆ ಎಲ್ಲ ಪುಡಿ ಮಾಡಿ ಹಾಕಿದ್ದೀನಿ, ನೀರು ಹಾಕಿಲ್ಲ, ಈ ಥರ ಪುಡಿ ಮಾಡಿ ಹಾಕಿದ್ದೀನಿ. ಒಂದೆರಡು ಮೆಣಸಿನ್ಕಾಯಿ ಸೇರಿಸ್ಕೊಂಡು ಜೊತೆಗೆ ಹುರಿಗಡ್ಡೆ ಸೇರಿಸಿದ್ದೀನಿ. ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳು ಕಟ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಾಂಸದ ಪ್ರಮಾಣ ಮುಕ್ಕಾಲು ಭಾಗದಷ್ಟಿದ್ರೆ ಮಸಾಲೆ ಪ್ರಮಾಣ ಒಂದು ಕಾಲು ಭಾಗದಷ್ಟಿರಬೇಕು. ಇದು ಮಟನ್ ಸಾರು ಕೂಡ ಬೇಯೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಉಂಡೆಗಳು, ಕೈಮಾ ಉಂಡೆಗಳು, ಮಟನ್ ಕೈಮಾ ಉಂಡೆಗಳು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನಮಗೆ ಎಷ್ಟು ದಪ್ಪ ಉಂಡೆಗಳು ಬೇಕೋ ಅಷ್ಟು ದಪ್ಪ ಕಟ್ಟಿಟ್ಕೊಳ್ತಾ ಇದ್ದೀನಿ. ಉಂಡೆಗಳನ್ನ ಕಟ್ಕೊಂಡಿದ್ದೀನಿ. ಇಲ್ಲಿ ಮಟನ್ ಸಾರು ಕೂಡ ಮೂರು ವಿಸಲ್ ಬಂದಿದೆ. ಒಂದ್ಸಲ ಮಿಕ್ಸ್ ಮಾಡಿ ಮತ್ತೆ ಸ್ಟವ್ ಅಲ್ಲಿ ಇಟ್ಕೊಂಡು ಉಂಡೆಗಳು ಮತ್ತು ಕೊಬ್ಬೆಲ್ಲ ಹಾಕ್ತಾಯಿದ್ದೀನಿ. ಕೈಮಾ ಉಂಡೆಗಳು ಕೂಡ ಬಿಡ್ತಾಯಿದ್ದೀನಿ ಜೊತೆಲಿ. ಕೈಮಾ ಉಂಡೆಗಳೆಲ್ಲ ಬಿಟ್ಟ ಮೇಲೆ ಮೀಡಿಯಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಮಟನ್ ಸಾರು, ಮಟನ್ ಕೈಮಾ ಉಂಡೆಗಳೆಲ್ಲ ರೆಡಿಯಾಗಿದೆ. ಒಂದು ಐದರಿಂದ ಆರು ನಿಮಿಷದ ಕಾಲ ಮಟನ್ ಕೈಮಾ ಉಂಡೆಗಳೆಲ್ಲ ಮಟನ್ ಸಾರು ಚೆನ್ನಾಗಿ ಬೆಂದಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.